ನಮಸ್ಕಾರ, ಚಿಟ್ಟೆ ಹೆಜ್ಜೆಗೆ ಸ್ವಾಗತ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಮಹಾನಟಿ ಕಾರ್ಯಕ್ರಮದ ಸ್ಪರ್ಧಿಗಳ ರಿಯಲ್ ಊರು ಹಾಗೂ ಹೆಸರು ತಿಳಿಯಲು ಈ ಒಂದು ವಿಡಿಯೋವನ್ನು ವೀಕ್ಷಿಸಿ. ಚಿಕ್ಕಮಗಳೂರಿನ ಧನ್ಯಶ್ರೀ, ದಾವಣಗೆರೆಯ ಬಿಂದು, ಮೈಸೂರಿನ ಪ್ರಿಯಾಂಕಾ, ಬೆಂಗಳೂರಿನ ಆಶಿಕಾ, ಶಿರ್ಸಿಯ ವಿನಯ, ಬೆಂಗಳೂರಿನ ಅಮೃತ ರಾಜ್, ದಾವಣಗೆರೆಯ ದೇವಸೇನ, ಮೈಸೂರಿನ ರಿಯಾ, ಬೆಂಗಳೂರಿನ ಚಂದನ ಗೌಡ, ಕಾರವಾರದ ಶ್ವೇತಾ ಭಟ್, ಮೈಸೂರಿನ ನಿರೋಷ, ಮಂಗಳೂರಿನ ಆರಾಧನಾ ಭಟ್, ತೀರ್ಥಹಳ್ಳಿಯ ಆಶಿಕಾ, ಬೆಂಗಳೂರಿನ ಪ್ರವಳಿಕಾ, ಚಿತ್ರದುರ್ಗದ ಗಗನ, ರಾಜಸ್ಥಾನದ ಸೋನಿ. ಇವರೆಲ್ಲರೂ ಮಹಾನಟಿಯ ಸ್ಪರ್ಧಿಗಳು. ಇನ್ನು ಇವರಲ್ಲಿ ನಿಮ್ಮ ನೆಚ್ಚಿನ ಮಹಾನಟಿ ಯಾರು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Chitte Hejje ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. Thank you.